ಇನ್ನೂ ಮಾಡಿಲ್ಲ ಸರ್.
ಮಾಡೋದಕ್ಕೆ ಏನ್ ಅದೇನು ಏನು ರಾಕೆಟ್ ಸೈನ್ಸಾ
ಇದು ಮೋಜಿನಲ್ಲಿ ಏನು ಇದಿದೆ
ರೀ? ಈ ನೋಟಿಸ್ ಫಾರ್ಮ್ ಹಾಕ್ಬಿಟ್ಟು ಈ ಅದನ್ನ ಸಿಸ್ಟಮ್ ಇದನ್ನ ಬರೆಯಕ್ ಆಗೋದಿಲ್ವೇನ್ರಿ?
ಸರ್. ಹೌದು ಸರ್, ಅದು
ಇವೆಲ್ಲ ಮ್ಯಾನ್ಯುವಲ್ ಯಾಕ್ರಿ ಮಾಡ್ಬೇಕು? ಹ್ಯೂಮನ್ ಟೈಮ್ ವೇಸ್ಟ್ ಮಾಡಕ? ಈ ನೋಟಿಸ್ ಆಟೋ ಜನರೇಟ್ ಮಾಡಕ್ಕೆ ಏನ್ ಕಷ್ಟ?
ಸರ್ ಇವಾಗ ಸರ್ ಅದು ಲಾಗಿನ್ನಲ್ಲಿ ಬ ಇವಾಗ ಏನು ಮೋಜಿನಲ್ಲಿ ಶೋ ಆಗ್ತಾ ಇದೆ ಸರ್, ಇದು ಹಿಡುವಳಿ ನಂಬರ್ದು. ಅದೇನಾಗುತ್ತೆ ಅಂದರೆ ನಮ್ಮ ಮೋಜಿನಲ್ಲಿ ಎಂಟ್ರಿ ಆಗಿದ್ದು ಆಟೋಮೆಟಿಕಲಿ ನಾವು ಡೇಟ್ ಕೊಟ್ಟಾಗ ಅದೇ ನೋಟಿಸ್ ಜನರೇಟ್ ಆಗುತ್ತೆ. ಸೊ ಆ ಥರದ್ದು ಈ ದರಖಾಸ್ತಿಗೆ ಇನ್ನೂ ಮಾಡಿಲ್ಲ ಸರ್.
ನೀವು ಕೇಳಬೇಕು.
ಅದೇ ಆಟೋಮೆಟಿಕಲಿ
ಏನ್ ನಿಮ್ಗೆ ಇದೇ ಬೇಕಾಗಿದೆ, ಕೈಯಲ್ಲಿ ಬರ್ಕೊಂಡು ಎಲ್ಲ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಲ್ಲ, ಏನೋ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬೇಕಲ್ಲ ನಮ್ಗೆಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಮಗೆ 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 ಟೈಮ್
ನಿಜವಾಗಿ ಇದು ಕೂತ್ಕೊಂಡು ಬರೆಯೋ ಅವಶ್ಯಕತೆ ಇದೆಯಾ?
ಇಲ್ಲ ಇಲ್ಲ ಅವಶ್ಯಕತೆ ಇಲ್ಲ.
ಆ ಒಬ್ಬೊಬ್ರಿಗೂ ಅನ್ನೋ ನೋಟಿಸ್ ಬರೆಯೋ ಅವಶ್ಯಕತೆ ಇದೆಯನ್ರಿ? ಬಟನ್ ಒತ್ತಿದ್ರೆ ಪ್ರಿಂಟ್ ಆಗ್ಬೇಕು. ಆದ್ರೆ ನೀವು ತೋರಿಸ್ಬೇಕಲ್ಲ, ನಾನ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ. ಇದನ್ ಬರೆಯಕ್ ಒಂದಿನ ಓದ್ತದೆ.
ಇಲ್ಲ ಸರ್, ಮೋಜಿನಲ್ಲಿ ಆ ಥರ ಇನ್ನೂ ಅದೇ ಥರ ಮೋಜಿನಲ್ಲಿ
ಹೌದ್ರಿ, ಅಲ್ಲಿರೋದನ್ನ ಇಲ್ಲಿ ಮಾಡಕ್ಕೇನು?
ಇಲ್ಲ ಸರ್, ಅದು ಮೇಲಿಂದ
ಮೇಲಿಂದ ನಿಮ್ ಬಾಯ್ ಬಿಟ್ಟು ಕೇಳಕ್ಕೇನು?
ಇಲ್ಲ ಸರ್, ಕೇಳಿದ್ದೀವಿ.
ಯಾವಾಗ ಕೇಳಿದೀರಾ? ನಾನೇ ಇಷ್ಟು ವಿ ಸಿ ಮಾಡಿದ್ದೀನಿ, ನಿಮ್ಗಳ ಜೊತೆಗೆ ಒಂದ್ ಹತ್ತು ಮಾಡಿದೀನಿ, ಯಾವತ್ತನ ಹೇಳಿದೀರಾ ಇದೆಲ್ಲ ಆಟೋಮೇಟ್ ಮಾಡಿ ಸ್ವಾಮಿ ಅಂತ? ಇದಕ್ಕೆ ಹೇಳೋದು ನಿಮಗೆ ಇದೇ ಇರ್ಬೇಕಾಗಿದೆ.
ಇಲ್ಲ ಇಲ್ಲ ಸರ್, ನಾವೆಂಗಿರು ಬ ನಮಗೆ ಟೈಮ್ ವೇಸ್ಟ್ ಆಗುತ್ತೆ ಸರ್.
ಆಯ್ತು, ಮುಂದೆ ಕೇಳಿ. ಅದಕ್ಕೆ ಕೇಳ್ತಾ ಇರೋದು, ಇಂಥದ್ ಏನೇನ್ ಇಟ್ಕೊಂಡಿದ್ದೀರಾ ಓಬಿರಾಯನ್ ಕಾಲದ್ದು ಅಂತ ಅರ್ಥ ಮಾಡ್ಕೊಳಕ್ಕೆ ನಾನು ಕೇಳ್ತಾ ಇರೋದು.
ಎಸ್ ಸರ್, ಎಸ್ ಸರ್, ಸರಿ ದುಡ್ಡು
ಎಲ್ಲ ಓ ನಿಮ್ಗೆ ಇಷ್ಟು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಪ್ರೋಸೆಸ್ ಅನ್ನ ಡಿಜಿಟೈಸ್ ಮಾಡ್ರಿ ಅಂತ.
ಎಸ್,
ಎಲ್ಲ ಅನಗತ್ಯವಾಗಿ ನಿಮ್ದು ಟೈಮ್ ವೇಸ್ಟ್ ಇದ್ರಲ್ಲಿ.
ಹೌದು ಹೌದು.
ಬಟನ್ ಒತ್ತಿದ್ರೆ ಆಗ್ಬೇಕಿದೆಲ್ಲ.